ಹಾಯ್ ಫ್ರೆಂಡ್ಸ್, ನೀವು ನೋಡ್ತಾ ಇರೋದು Tajank ಸೊಪ್ಪು ಅಥವಾ ತಗತೆ ಸೊಪ್ಪು ಅಂತಲೂ ಕರೀತಾರೆ. ಮಳೆಗಾಲದಲ್ಲಿ ಹಚ್ಚ ಹಸಿರಾಗಿ ಬೆಳೆಯೋ ಈ ಗಿಡದ ಎಳತ್ತು ಸೊಪ್ಪು ಕೊಯ್ದು ನಾವಿವತ್ತು ಅದರ ರೊಟ್ಟಿ ಹೇಗೆ ಮಾಡೋದು ಅಂತ ನೋಡುವ. ಆರೋಗ್ಯಕರ ಜೀವನಕ್ಕೆ ಸೊಪ್ಪು ತರಕಾರಿ ತುಂಬಾ ಇಂಪಾರ್ಟೆಂಟ್. ಅನೇಕ ವಿಟಮಿನ್ ಹೊಂದಿರುವ, ಸುಲಭವಾಗಿ ಹಿತ್ತಲಲ್ಲಿ ಸಿಗುವ ಈ ಸೊಪ್ಪಿನಿಂದ ಅನೇಕ ಅಡುಗೆಯನ್ನು ಮಾಡ್ತಾರೆ. ಇದೇ ಗಿಡವನ್ನು ಹೋಲುವ ಅನೇಕ ಗಿಡಗಳಿವೆ. ಆದ್ದರಿಂದ ಗಿಡದ ಬಗ್ಗೆ ಸರಿಯಾದ ಮಾಹಿತಿ ತಿಳ್ಕೊಂಡು ಬಳಕೆ ಮಾಡೋದು ಒಳ್ಳೆಯದು.
ನೋಡಿ, ನಮಗೆ ಒಳ್ಳೆ ಎಳತ್ತು ಸೊಪ್ಪು ಸಿಕ್ಕಿದೆ. ಎಳೆಯದಾದಷ್ಟು ಒಳ್ಳೆಯದು, ಯಾಕಂದರೆ ಅದು ತುಂಬ ಬಲ್ತೋದರೆ ಕಹಿ ಬರ್ತದಂತೆ. ಅದರಿಂದ ಎಳೆಯ ಸೊಪ್ಪು ಸಿಗ್ತದ ಅಂತ ನೋಡಿ. ಅದನ್ನು ಈ ರೀತಿ ಸಣ್ಣದಾಗಿ ಕಟ್ ಮಾಡ್ಕೋಬೇಕು. ಎಷ್ಟು ಸಣ್ಣದಾಗುತ್ತೋ ಅಷ್ಟು ಒಳ್ಳೆಯದು. ಯಾಕಂದರೆ ನಾವು ರೊಟ್ಟಿ ಮಾಡ್ತಾ ಇದ್ದೇವಲ್ಲ, ಅದು ತುಂಬ ಹೊತ್ತು ಬೇಯೋದಕ್ಕೆ ಇಡೋದಕ್ಕಾಗಲ್ಲ. ಅದರಿಂದ ಸ್ವಲ್ಪ ಚಿಕ್ಕ ಚಿಕ್ಕದಾಗಿ ಬರಬೇಕು ಪೀಸೆಲ್ಲ. ನಂತರ ಒಂದು ಮಿಕ್ಸ್ ಜಾರಿಗೆ 3 ಒಣಮೆಣಸಿನ್ಕಾಯಿ, 1 ಟೀ ಸ್ಪೂನಷ್ಟು ಜೀರಿಗೆ, 1.5 ಟೀ ಸ್ಪೂನಷ್ಟು ಕೊತ್ತಂಬರಿ ಬೀಜ. ನಾವಿಲ್ಲಿ ಅರ್ಧ ಕೆ ಜಿಯಷ್ಟು ಬೆಳ್ತಿಗೆ ಅಕ್ಕಿ ತಗೊಂಡಿದ್ದೇವೆ ನೆನೆಸಿದ್ದು. ಒಂದು 3-4 ಅವರ್ಸ್ ನೆನೆಬೇಕದು. ನಂತರ ರುಚಿಗೆ ಎಷ್ಟು ಬೇಕಷ್ಟು ಉಪ್ಪು ಮತ್ತು ಅದಕ್ಕೆ ಬೇಕಾದಷ್ಟು ನೀರು. ಆಮೇಲೆ ರೊಟ್ಟಿ ಹದಕ್ಕೆ ಬರುವಷ್ಟು ಹಿಟ್ಟನ್ನು ಚೆನ್ನಾಗಿ ರುಬ್ಕೋಬೇಕು. ಒಂದು ಬೌಲ್ ತಕ್ಕೊಂಡು ಅದಕ್ಕೆ ಹಿಟ್ಟನ್ನು ಹಾಕ್ಕೊಳ್ಳಿ. ರುಬ್ಬಿದ ಹಿಟ್ಟಿಗೆ ಕಟ್ ಮಾಡಿದ ಸೊಪ್ಪನ್ನು ಸೇರಿಸಿ ನಂತರ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಈ ಟೈಮಲ್ಲಿ ನಿಮಗೆ ಎಕ್ಸ್ಟ್ರಾ ನೀರೇನಾದರೂ ಬೇಕಿದ್ರೆ ಅದಕ್ಕೆ ಸೇರಿಸ್ಕೋಬೋದು. ಆಮೇಲೆ ರೊಟ್ಟಿ ತವ ಅಥವಾ ರೊಟ್ಟಿ ಕಲ್ಲನ್ನು ಸ್ಟವ್ ಮೇಲೆ ಇಟ್ಟು ಅದು ಬಿಸಿ ಆಗಬೇಕು. ಬಿಸಿಯಾದ ನಂತರ ಈ ರೀತಿಯಾಗಿ ರೊಟ್ಟಿ ಮಾಡ್ಕೋಬೇಕು. ಈಗ ನಮಗೆ ರುಚಿಯಾದ ಮತ್ತು ಆರೋಗ್ಯಕರವಾದ ತಗತೆ ಸೊಪ್ಪಿನ ರೊಟ್ಟಿ ರೆಡಿಯಾಗಿದೆ. ಇದನ್ನು ಹೀಗೂ ತಿನ್ಬೋದು ಅಥವಾ ನೆಂಚ್ಕೊಳ್ಳೋಕ್ಕೆ ಚಟ್ನಿನ ಕೂಡ ಯೂಸ್ ಮಾಡ್ಕೋಬೋದು.